ರಾಮಕೃಷ್ಣ ಪರಮಹಂಸರು ಈ ಪ್ರಪಂಚದಿಂದ ಮತ್ತೆ ಅವರ ದೇಹ ಕಣ್ಮರೆಯಾಗಿ ಎಷ್ಟು ವರ್ಷಗಳಾಯಿತು ಅಲ್ವಾ? ಆದರೆ ಅವರು ಇವತ್ತು ಎಲ್ಲಾ ದೇಹದಲ್ಲಿ ಕೂತುಕೊಂಡು ಅವರ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ತಪಸ್ಸು ಅಂತ ಹೇಳೋದು. ತಪೋಬಲ. ರಾಮಕೃಷ್ಣ ಪರಮಹಂಸರ ತಪೋಬಲ ಇವತ್ತು ಒಬ್ಬರೊಬ್ಬರನ್ನು ಸೃಷ್ಟಿ ಮಾಡ್ತಾ ಉಂಟು. ಯಾರು ನಿಮ್ಮ ಗುರುಗಳು ಅಂದ್ರೆ ರಾಮಕೃಷ್ಣ ಪರಮಹಂಸರು ಅಂತ ಹೇಳ್ತಾರೆ. ಈಗ ರಾಮಕೃಷ್ಣ ಪರಮಹಂಸರು ಇದ್ದಾರಾ? ಇಲ್ಲ. ಆದ್ರೆ ಅವರನ್ನೇ ಗುರು ಅಂತೇಳಿ ಸ್ವೀಕಾರ ಮಾಡ್ಬೇಕು ಅಂತ ಹೇಳಿದ್ರೆ ಅವರು ಇದ್ದಾರೆ ಅಂತ ಆಯ್ತಲ್ಲ ಎಲ್ಲಿ? ಈ ಪ್ರಕೃತಿಯಲ್ಲಿ. ಅವರ ತಪಸ್ಸಿನ ಫಲ ಒಬ್ರೊಬ್ರು ಒಬ್ರೊಬ್ರು ಸೃಷ್ಟಿ ಮಾಡ್ತಾ ಉಂಟು.
ಸತ್ಯ.
ಖಂಡಿತ.
ಖಂಡಿತ ಸತ್ಯ.
ಆದ ಕಾರಣ ಹೇಳುದು, ರಾಮಕೃಷ್ಣ ಪರಮಹಂಸರ ಪರಿಪೂರ್ಣ ಆಶೀರ್ವಾದ ನಿನ್ನಲ್ಲಿದೆ, ನಿನಗಿದೆ, ಅದನ್ನು ವ್ಯರ್ಥ ಮಾಡಬೇಡ.
ಇಲ್ಲ ಗುರು.
ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗು.
ಖಂಡಿತ ಗುರು.
ಅರ್ಥ ಆಯ್ತಾ? ರಾಮಕೃಷ್ಣ ಪರಮಹಂಸರಿಗೆ ಒಂದು ಸಂತೋಷ ಆಗಲಿ.
ಸತ್ಯ.
ಓ, ಇಂಥ ಒಂದು ಚೈತನ್ಯ ಭೂಲೋಕದಲ್ಲಿ ಉಂಟಲ್ಲ ಅಂತ ಹೇಳಿ.
ನಮ್ಮ ಋಣ ನಮ್ದು.
ನಾನು ಹೇಳಿದ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಉಂಟಲ್ಲ ಈ ಆತ್ಮ, ಇದೊಂದು ಜ್ಯೋತಿ ಆಗಲಿ, ಇದೊಂದು ರಾಮಕೃಷ್ಣ ಆಗಲಿ ಅಂತ ಹೇಳಿ ಅವರು ಪ್ರಕೃತಿ ಮೂಲಕವೇ ಆಶೀರ್ವಾದ ಮಾಡ್ತಾರೆ.
ಸತ್ಯ.
ಈ ಸತ್ಯವನ್ನು ತಿಳಿಬೇಕು. ಕಣ್ಣ ಮುಂದೆ ಒಂದು ಹೀಗೆ ಆಶೀರ್ವಾದ ಮಾಡೋದು ಆಶೀರ್ವಾದ ಅಲ್ಲ.
ಹೌದು, ಹೌದು, ಹೌದು.
ಅರ್ಥ ಆಯ್ತಲ್ವಾ? ಯಾವಾಗ ನೀವು ಅವರ ವಿಚಾರನೆಲ್ಲ ಒಳಗೆ ಇಳಿಸಿಕೊಂಡು ನೀವು ಅವರನ್ನು ಅವರು ಹೇಳಿದ ಆ ದಾರಿಯಲ್ಲೇ ನಿಮ್ಮ ಪಯಣವನ್ನು ನೀವು ಮಾಡ್ತೀರೋ ಆವಾಗ ನಿಮಗೆ ಒಂದೊಂದು ಒಂದೊಂದು ಅನುಭವ ಆಗುವುದೆಲ್ಲ ಆಶೀರ್ವಾದ.
ಹೌದು, ಹೌದು.
ಗುರು ಹೇಳಿದ ಮಾತನ್ನು ನೀವು ಒಂದನ್ನು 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 ಪಾಲಿಸ್ತಾ ಹೋದ್ರೆ ಅದು ಎಲ್ಲ ಆಶೀರ್ವಾದ.
ಹೌದು.
ಅದು ಯಾರಿಗೂ ಆಗುದಿಲ್ಲ. ಆದ ಕಾರಣ ಇದು ಸಂಸಾರ ಎಂಬುದು ಶ್ರೇಷ್ಠವಾದ ವಿಚಾರ. ಅದರಲ್ಲಿ ಒಬ್ಬರಿಗೆ ತಾಯಿ ಇದ್ದಾರೆ ಅಂದ್ರೆ ತಾಯಿಯ ಸೇವೆ ಮಾಡುವುದು ಇನ್ನೂ ಉತ್ತಮ. ಅರ್ಥ ಆಯ್ತಾ? ತಾಯಿಯ ಸೇವೆಯಲ್ಲಿ ಸಿಗುವ ಅನುಭವ ಅಷ್ಟಿಷ್ಟಲ್ಲ. ಅದು ನಿಮ್ಮ ನಿಮ್ಮ ಶುದ್ಧದ ಮೇಲೆ ಅಡಗಿದೆ. ಇದು ಅಮ್ಮ ಅಲ್ವಾ, ಅಮ್ಮನಿಗಿಂತ ಅಲ್ಲಿಗೆ ಉಂಟು ಅಂತ ಹೇಳಿದ್ರೆ ಆಗಲಿಕ್ಕೆ ಅಮ್ಮ ಅಂದ್ರೆ ಅಮ್ಮನೇ ಆಗ್ಬೇಕು, ಅದು ಸಾಕ್ಷಾತ್ ಜಗನ್ಮಾತೆ ಆಗ್ಬೇಕು ಆ ದೃಷ್ಟಿಯಲ್ಲಿ ನಮಗೆ. ಆದ ಕಾರಣ ಹೇಳುದು, ಎಲ್ಲ ಜ್ಞಾನಿಗಳು, ಯೋಗಿಗಳು, ಎಲ್ಲ ಋಷಿಮುನಿಗಳು ಇವತ್ತಿಗೂ ಇದ್ದಾರೆ. ಯಾವ್ಯಾವ ರೀತಿ ಇದ್ದಾರೆ ಅಂತ ಯಾರಿಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಪ್ರಾರ್ಥನೆ, ನಿಮ್ಮ ನಿಮ್ಮ ಶುದ್ಧವಾದ ಮನಸ್ಸು, ಆ ಶುದ್ಧವಾದ ಆತ್ಮ ಖಂಡಿತವಾಗಿ ಅವರಿಂದ ಅನೇಕ ಜ್ಞಾನವನ್ನು ಪ್ರಕೃತಿ ಮೂಲಕ ಪಡೆದುಕೊಳ್ತದೆ ಎಂಬ ಸತ್ಯವನ್ನು ತಿಳಿಬೇಕು ಸಾಧಕನಾದವ. ಆಯ್ತಲ್ವಾ? ಶುಭವಾಗಲಿ. ವಿಜಯೀ ಭವ. ನಮಃ ಶಿವಾಯ. Thiruchitrambalam. Guruve Sharanam.
Guruve Sharanam.